ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಂ ಅಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯ ಕಾಂಡದಲ್ಲಿ ಭರತನು ಗಂಗೆಯನ್ನು ದಾಟಿ ಭರದ್ ಭರದ್ವಾಜಾಶ್ರಮಕ್ಕೆ ಹೋದುದು ಎಂಬ ಎಂಬತ್ತೊಂದನೆಯ ಸರ್ಗಕ್ಕೆ ಸ್ವಾಗತ. ರಘುವಂಶ ಶ್ರೇಷ್ಠನಾದ ಭರತನು ರಾತ್ರಿಯೆಲ್ಲವೂ ಆ ಗಂಗಾ ತೀರದಲ್ಲಿಯೇ ಇದ್ದು ಬೆಳಗಾದ ಮೇಲೆ ಶತ್ರುಘ್ನನನ್ನು ನೋಡಿ, ವತ್ಸ ಶತ್ರುಘ್ನನೇ, ಏಳು, ಮಲಗಿರುವೆಯ, ನಾವು ಹೊರಡಬೇಡವೇ? ಈಗಲೇ ಎದ್ದು ಹೋಗಿ ನಿಷಾದಾಧಿಪತಿಯಾದ ಗುಹನನ್ನು ಕರೆದುಕೊಂಡು ಬಾ, ನಿನಗೆ ಶುಭವಾಗಲಿ. ಈ ಗಂಗಾ ನದಿಯನ್ನು ದಾಟುವುದಕ್ಕೆ ಅವನು ಸಹಾಯ ಮಾಡುವನು ಎಂದನು. ಹೀಗೆ ಭರತನು ತ್ವರೆಪಡಿಸುತ್ತಿರಲು ಅದನ್ನು ಕೇಳಿ ಶತ್ರುಘ್ನನು, ಅಣ್ಣ, ನಾನೂ ಆರ್ಯನಾದ ಆ ರಾಮನನ್ನೇ ನೆನೆಸಿಕೊಂಡು ಎಚ್ಚರವಾಗಿಯೇ ಇರುವೆನು, ನಾನು ನಿದ್ರೆ ಮಾಡುತ್ತಿರುವೆನೆಂದು ಎಣಿಸಬೇಡ ಎಂದನು. ಪುರುಷ ಶ್ರೇಷ್ಠರಾದ ಅಣ್ಣ ತಮ್ಮಂದಿರಿಬ್ಬರು ಪರಸ್ಪರ ಸಲ್ಲಾಪ ಮಾಡುತ್ತಿರುವಷ್ಟರಲ್ಲಿಯೇ ಗುಹನು ಭರತನನ್ನು ನೋಡುವುದಕ್ಕೆ ತಕ್ಕ ಸಮಯವನ್ನು ತಿಳಿದು ತಾನಾಗಿಯೇ ಬಳಿಗೆ ಹೋಗಿ ಆತನಿಗೆ ಕೈಮುಗಿದು, ಎಲೈ ಕಕುಸ್ಥ ವಂಶ ಶಿಖಾಮಣಿಯೇ, ರಾತ್ರಿಯಲ್ಲಿ ನಿನಗೆ ಈ ನದಿ ತೀರದಲ್ಲಿ ಸುಖ ನಿದ್ರೆ ಉಂಟಾಯಿತೆ? ನಿನಗೂ ನಿನ್ನ ಸೈನ್ಯಗಳಿಗೂ ಯಾವುದೊಂದು ಉಪದ್ರವವೂ ಉಂಟಾಗಲಿಲ್ಲವಷ್ಟೇ ಎಂದನು. ಅದಕ್ಕೆ ಆ ಭರತನು, ಎಲೈ ಗುಹನೆ, ನಮಗೆ ರಾತ್ರಿಯಲ್ಲಿ ಸುಖವಾಗಿಯೇ ನಿದ್ರೆಯು ಬಂದಿತು. ನಿನ್ನ ಸತ್ಕಾರಗಳೆಲ್ಲವೂ ಲೋಪವಿಲ್ಲದೆ ನಮಗೆ ಸೇರಿದವು. ಈಗ ನಿನ್ನಿಂದ ನಡೆಯಬೇಕಾದ ಮತ್ತೊಂದು ಉಪಕಾರವುಂಟು. ನಿನ್ನ ಕಡೆಯ ಬಲಗಾರರನ್ನು ಕಳುಹಿಸಿ ನಮ್ಮನ್ನು ದೋಣಿಯಿಂದ ಈ ಗಂಗಾ ನದಿಯನ್ನು ದಾಟಿಸಿಬಿಡು ಎಂದನು. ಆಗ ಗುಹನು ಭರತನು ಹೇಳಿದ ಮಾತನ್ನು ಕೇಳಿ ತಾನೇ ಅತ್ಯಾತುರದಿಂದ ತನ್ನ ಪಟ್ಟಣಕ್ಕೆ ಹಿಂತಿರುಗಿ ಹೋಗಿ ತನ್ನ ಬಂಧುಗಳನ್ನು ನೋಡಿ, ಎಲೈ ಪ್ರಿಯರೇ, ಏಳಿರಿ ಕೇಳಿರಿ, ನಿಮಗೆ ಶುಭವಾಗಲಿ. ದೋಣಿಗಳನ್ನು ನಡೆಸಿಕೊಂಡು ಬನ್ನಿರಿ. ಭರತಾದಿಗಳನ್ನು ಗಂಗಾ ನದಿಯ ಆಚೆಯ ದಡಕ್ಕೆ ಬಿಟ್ಟು ಬರಬೇಕು ಎಂದನು. ಇದನ್ನು ಕೇಳಿ ಅವರೆಲ್ಲರೂ ರಾಜಾಜ್ಞೆಯನ್ನು ಅತ್ಯಾದರದಿಂದ ಗೌರವಿಸುತ್ತಾ ಬೇಗನೆ ಹೊರಟು ತಮ್ಮ ಪಟ್ಟಣದ ನಾಲ್ಕೂ ಕಡೆಗಳಲ್ಲಿಯೂ ಇದ್ದ ದೋಣಿಗಳೆಲ್ಲವನ್ನೂ ಸೇರಿಸಿ ಐನೂರು ದೋಣಿಗಳನ್ನು ತರಿಸಿಟ್ಟರು. ಸ್ವಸ್ತಿಕವೆಂಬ ರಾಜಾರ್ಹವಾದ ಬೇರೆ ಕೆಲವು ದೋಣಿಗಳನ್ನು ತರಿಸಿಟ್ಟರು. ಇವುಗಳಿಗೆ ನಾಲ್ಕು ಮೂಲೆಗಳಲ್ಲಿಯೂ ಉತ್ತಮವಾದ ಘಂಟೆಗಳು ಕಟ್ಟಲ್ಪಟ್ಟಿದ್ದವು. ಇವುಗಳ ಸುತ್ತಲೂ ವಿಚಿತ್ರವಾದ ಧ್ವಜಗಳು ಕಟ್ಟಲ್ಪಟ್ಟಿದ್ದವು. ಅಲ್ಲಲ್ಲಿ ಸುವರ್ಣದ ಚಿತ್ರ ಕೆಲಸಗಳನ್ನು ಮಾಡಿದ್ದರು. ವಾಯು ಸಂಚಾರಕ್ಕೆ ಅನುಕೂಲಿಸುವಂತೆಯೂ ಬಿರುಗಾಳಿಯನ್ನು ತಡೆದಿಡುವುದಕ್ಕೆ ತಕ್ಕಂತೆಯೂ ಅಲ್ಲಲ್ಲಿ ಗವಾಕ್ಷಗಳು ಮಾಡಲ್ಪಟ್ಟಿದ್ದವು.
ಮತ್ತು ಕಬ್ಬಿಣದ ಕೀಲುಗಳಿಂದ ರಾಜಯೋಗ್ಯವಾದ ನಾವೆಗಳಲ್ಲಿ ಉತ್ತಮವಾದುದೊಂದನ್ನು ಆರಿಸಿ ಗುಹನು ತಾನಾಗಿಯೇ ಹೋಗಿ ಭರತನ ಪ್ರಯಾಣಕ್ಕಾಗಿ ತರಿಸಿಟ್ಟನು. ಅದರ ಕೆಳಭಾಗಕ್ಕೆ ಬಿಳಿ ಕಂಬಳಿಯನ್ನು ಹಾಸಿದ್ದನು. ಘಂಟಾ ಧ್ವನಿಯಿಂದ ಕೂಡಿ ಅತಿ ಮನೋಹರವಾಗಿದ್ದ ಆ ನಾವೆಯನ್ನು ಭರತ ಶತ್ರುಘ್ನರಿಬ್ಬರು ಮೊದಲು ಏರಿದರು. ಆಮೇಲೆ ಕ್ರಮವಾಗಿ ವಸಿಷ್ಠನು, ಆಮೇಲೆ ಗುರುಜನಗಳು, ಇತರ ಬ್ರಾಹ್ಮಣರು ದೋಣಿಗಳನ್ನು ಏರಿದರು. ಆಮೇಲೆ ರಾಜಭಾರ್ಯರಾದ ಕೌಸಲ್ಯೆ, ಸುಮಿತ್ರೆ ಮೊದಲಾದವರೆಲ್ಲರೂ ಒಬ್ಬೊಬ್ಬರಾಗಿ ಅದೇ ದೋಣಿಯನ್ನೇರಿ ಕುಳಿತರು. ಆಮೇಲೆ ಬಂಡಿಗಳು, ಸಾಮಾನುಗಳು ಏರಿಸಲ್ಪಟ್ಟವು. ಈ ಪ್ರಯಾಣ ಸಂಭ್ರಮದಲ್ಲಿ ಸೈನಿಕರೆಲ್ಲರೂ ತಾವು ಇಳಿದಿದ್ದ ಬಿಡಾರಗಳಿಗೆ ಬೆಂಕಿಯಿಟ್ಟು ಆತುರದಿಂದ ಓಡಿ ಬರುವಾಗಲೂ ನಾನು ತಾನೆಂದು ಸ್ಪರ್ಧೆಯಿಂದ ನೀರಿನಲ್ಲಿಳಿದು ದೋಣಿಯನ್ನೇರುವಾಗಲೂ ನನ್ನದು ತನ್ನದೆಂದು ತಮ್ಮ ತಮ್ಮ ಪದಾರ್ಥಗಳನ್ನು ಸಂಗ್ರಹಿಸಿ ಕಟ್ಟಿಡುವಾಗಲೂ ಅವರಲ್ಲಿ ಉಂಟಾದ ಕೋಲಾಹಲವು ಗಗನ ಸ್ಥಳವೆಲ್ಲವನ್ನು ವ್ಯಾಪಿಸಿತು. ಚಾಪೆ ಕಟ್ಟಲ್ಪಟ್ಟ ಆ ನಾವೆಗಳೆಲ್ಲವೂ ಸಮರ್ಥನಾದ ಬೆಸ್ತರಿಂದ ನಡೆಸಲ್ಪಡುತ್ತಾ ಅಷ್ಟು ಜನಸಮೂಹವನ್ನು ಸಾಗಿಸಿಕೊಂಡು ಬಹುಬೇಗನೆ ಮುಂದುವರಿಯುತ್ತಿದ್ದವು. ಹೀಗೆ ಸಾಗಿ ಬರುತ್ತಿದ್ದ ನಾವೆಗಳೆಲ್ಲ ಕೇವಲ ಸ್ತ್ರೀ ಸಮೂಹದಿಂದಲೇ ತುಂಬಿದ ನಾವೆಗಳು ಕೆಲವು, ಸೈನ್ಯಾಶ್ವಗಳಿಂದ ತುಂಬಿದವು ಕೆಲವು, ರಥಗಳಿಂದಲೂ ರಥದ ಕುದುರೆಗಳಿಂದಲೂ ಎತ್ತುಗಳಿಂದಲೂ ತುಂಬಿದ ನಾವೆಗಳು ಕೆಲವು, ಧನರಾಶಿಯಿಂದ ತುಂಬಿದವು ಕೆಲವು. ಹೀಗೆ ಬೇರೆ ಬೇರೆಯಾಗಿ ಸಾಲಾಗಿ ಹೊರಟು ಆಚೆಯ ದಡವನ್ನು ನಿಮಿಷ ಮಾತ್ರದಲ್ಲಿ ಮುಟ್ಟಿದವು. ಅಲ್ಲಿ ಹೊರೆಗಳನ್ನಿಳಿಸಿ ಏರಿದ್ದ ಜನರೆಲ್ಲರೂ ಇಳಿದ ಮೇಲೆ ಅದನ್ನು ನಡೆಸುತ್ತಿದ್ದ ನಾವಿಕರೆಲ್ಲರೂ ತಮ್ಮ ತಮ್ಮ ದೋಣಿಗಳನ್ನು ನಡುನೀರಿಗೆ ತಂದು ತಮ್ಮ ತಮ್ಮ ಚಾತುರ್ಯಕ್ಕೆ ತಕ್ಕಂತೆ ಅವುಗಳನ್ನು ವಿಚಿತ್ರ ಗತಿಯಿಂದ ನಡೆಸುತ್ತಾ ಸ್ವಲ್ಪ ಹೊತ್ತಿನವರೆಗೆ ವಿನೋದಿಸುತ್ತಿದ್ದರು. ಮೇಲು ಮನೆಗಳಂತಿರುವ ಅಂಬಾರಿಗಳಿಂದ ಶೋಭಿಸುತ್ತಿದ್ದ ಆನೆಗಳೆಲ್ಲವೂ ಮಾವಟಿಗರಿಂದ ಪೋರಿಸಲ್ಪಟ್ಟು ತಾವಾಗಿಯೇ ಆ ಗಂಗಾ ನದಿಯನ್ನು ದಾಟಿ ಬರುತ್ತಾ ಸಂಚರಿಸುತ್ತಿರುವ ಬೆಟ್ಟಗಳಂತೆ ಕಾಣುತ್ತಿದ್ದವು. ಕೆಲವರು ನಾವೆಗಳನ್ನು, ಕೆಲವರು ಸಣ್ಣ ತೆಪ್ಪಗಳನ್ನು, ಕೆಲವರು ದೋಣಿಗಳನ್ನು ಏರಿ ಆ ನದಿಯನ್ನು ದಾಟಿ ಹೋದರು. ವಿಶೇಷವಾದ ಬಾಹುಬಲವುಳ್ಳ ಮತ್ತೆ ಕೆಲವರು ತೋಳುಗಳಿಂದಲೇ ಈಜಿ ಹೋದರು. ಕೆಲವರು ಕೊಡಗಳನ್ನಪ್ಪಿಕೊಂಡು ಅದರ ಸಹಾಯದಿಂದ ದಾಟಿದರು. ಗಂಗಾ ಸ್ನಾನದಿಂದ ಪರಿಶುದ್ಧವಾದ ಆ ಸಮಸ್ತ ಸೈನ್ಯವು ಪ್ರಾಯಿಕವಾಗಿ ನಾವಿಕರಿಂದಲೇ ಸಾಗಿಸಲ್ಪಟ್ಟಿತು. ಗಂಗೆಯನ್ನು ದಾಟಿದ ಮೇಲೆ ಮೈತ್ರ ಮುಹೂರ್ತಕ್ಕೆ ಸರಿಯಾಗಿ ಎಲ್ಲರೂ ಪ್ರಯಾಗವನವನ್ನು ಸೇರಿದ್ದರು. ಅಲ್ಲಿ ಮಹಾತ್ಮನಾದ ಭರತನು ತನ್ನ ಸಮಸ್ತ ಸೈನ್ಯವನ್ನು ಸಮಾಧಾನಗೊಳಿಸಿ ಅವರವರಿಗೆ ಅನುಕೂಲವಾದ ಸ್ಥಳಗಳನ್ನು ಕಲ್ಪಿಸಿಕೊಟ್ಟು ಋಷಿಶ್ರೇಷ್ಠನಾದ ಭರದ್ವಾಜನನ್ನು ದರ್ಶನ ಮಾಡುವುದಕ್ಕಾಗಿ ಋತ್ವಿಕ್ ಪುರೋಹಿತರೊಡಗೂಡಿ ಆ ಆಶ್ರಮದ ಕಡೆಗೆ ಹೊರಟನು.
ಸಮಸ್ತ ವೇದಗಳನ್ನು ಬಲ್ಲವನಾಗಿಯೂ ಉತ್ತಮ ಸ್ವಭಾವವುಳ್ಳವನಾಗಿಯೂ ಬೃಹಸ್ಪತಿ ಪುತ್ರನಾದುದರಿಂದ ದೇವತೆಗಳಿಗೆ ಪುರೋಹಿತನಾಗಿಯೂ ಬ್ರಾಹ್ಮಣೋತ್ತಮನಾಗಿಯೂ ಇದ್ದ ಆ ಭರದ್ವಾಜ ಮಹರ್ಷಿಯ ಆಶ್ರಮದ ಸಮೀಪಕ್ಕೆ ಬಂದು ಅಲ್ಲಿ ಅತಿ ಮನೋಹರವಾದ ವೃಕ್ಷ ಸಮೂಹಗಳಿಂದಲೂ ಅನೇಕ ಪರ್ಣಶಾಲೆಗಳಿಂದಲೂ ಕೂಡಿದ ಒಂದು ಮಹಾವನವನ್ನು ಕಂಡನು. ಇಲ್ಲಿಗೆ ಎಂಬತ್ತೊಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.